ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಶ್ರಾವಣ ಮಾಸ ಎಂದ ಕೂಡಲೇ ಈ ಒಂದು ವಿಶೇಷವಾದ ಆಗಸ್ಟ್ ತಿಂಗಳಲ್ಲಿ ಅದೃಷ್ಟ ಹಾಗೂ ಕುಂಭ ರಾಶಿಯವರ ಜೀವನದಲ್ಲಿ ಆಗಸ್ಟ್ ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕರ ನಂತರ ನಿಮ್ಮ ಮನೆಯಲ್ಲಿ ರಹಸ್ಯವಾಗಿ ಏನು ನಡೆಯುತ್ತಿದೆ ಎಂದು ತಿಳಿದರೆ ಖಂಡಿತವಾಗಿ ಕೂಡ ಆಶ್ಚರ್ಯ ಪಡ್ತೀರಾ. ಈ ಒಂದು ವಿಶೇಷವಾದ ಆಗಸ್ಟ್ ತಿಂಗಳು ಶ್ರಾವಣ ಮಾಸ ಹಬ್ಬಗಳ ಸಾಲು ಸಾಲು ಎಂದು ಹೇಳಲಾಗುತ್ತದೆ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ರಾಶಿಚಕ್ರ ಜನರಿಗೆ ವಿಶೇಷವಾಗಿ ಲಾಭ ಹಾಗೂ ಅದ್ಭುತವಾದ ಫಲಗಳನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಇಲ್ಲಿಯವರೆಗೂ ಅನುಭವಿಸಿದಂತಹ ಕಷ್ಟ, ನೋವು, ದುಃಖಗಳು ದೂರವಾಗಿ ನೀವು ನೆಮ್ಮದಿಯ ಒಂದು ನೆಲೆಯನ್ನು ಕಂಡುಕೊಳ್ಳುತ್ತೀರಾ. ಕುಂಭ ರಾಶಿಯವರಿಗೆ ಜೀವನ ಪರ್ಯಂತ ಇರುವಂತಹ ಕಷ್ಟಗಳು, ಸಾಲಗಳು, ಸವಾಲುಗಳು ದೂರವಾಗುತ್ತದೆ. ಹಾಗಾದರೆ ಯಾವ ಒಂದು ಅದೃಷ್ಟವನ್ನು ಕಂಡುಕೊಳ್ಳುತ್ತಾರೆ, ಯಾವ ಒಂದು ಪರಿಹಾರವನ್ನು ಪಾಲಿಸಬೇಕು ಎಂಬ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಕುಂಭ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಕುಂಭ ರಾಶಿಯವರಿಗೆ ಈ ಒಂದು ವಿಶೇಷವಾದ ಆಗಸ್ಟ್ ತಿಂಗಳಲ್ಲಿ ಬಂಪರ್ ಲಾಭ, ಗೋಲ್ಡನ್ ಟೈಮ್ ಶುರುವಾಗುತ್ತದೆ ಎಂದು ತಿಳಿಸಲಾಗಿದೆ. ಈ ಒಂದು ವಿಶೇಷವಾದ ಭಯಂಕರವಾಗಿರುವಂತಹ ಹುಣ್ಣಿಮೆ ಮುಗಿದ ನಂತರ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ತಾರೀಕಿನವರೆಗೂ ಕೂಡ ಈ ರಾಶಿಯವರಿಗೆ ಅದ್ಭುತವಾದಂತಹ ಪರಿಹಾರಗಳು, ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ದೊರಕುವ ಸಾಧ್ಯತೆ ಇದೆ. ಇವರು ಮಾಡುವಂತಹ ಕೆಲಸ ಕಾರ್ಯದಲ್ಲಿ ವಿಪರೀತವಾಗಿ ಲಾಭವನ್ನು ಕಂಡುಕೊಳ್ಳುತ್ತಾರೆ. ಹೌದು, ಕುಂಭ ರಾಶಿಯವರು ಬಹಳ ಸಮಯದಿಂದ ಸಾಡೆ ಸಾತಿ ಅಂದರೆ ಏಳುವರೆ ಶನಿ ಕಾಟದಿಂದ ಸಮಸ್ಯೆಗಳನ್ನು ಅನುಭವಿಸ್ತಾ ಎದುರಿಸ್ತಾ ಇದ್ರು. ಆರೋಗ್ಯದ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ಎಲ್ಲದರಲ್ಲೂ ಕೂಡ ಕೈ ಹಿಡಿಯುವಂತಾಗುತ್ತದೆ. ಇಂತಹ ಕುಂಭ ರಾಶಿಯವರಿಗೆ ಗುರುಬಲ ಪ್ರಾರಂಭವಾಗುತ್ತಿದ್ದು, ಈ ಒಂದು ದಿನದಲ್ಲಿ ನಿಮಗೆ ಅದೃಷ್ಟದ ಸಂಪೂರ್ಣವಾದ ಬೆಂಬಲ ಇರೋದ್ರಿಂದ ನಿಮ್ಮ ಆರೋಗ್ಯ, ವ್ಯಾಪಾರ, ವ್ಯವಹಾರ, ಮದುವೆ, ಮುಂದಿನ ಜೀವನ, ದಾಂಪತ್ಯ ಜೀವನ, ವಿದ್ಯಾಭ್ಯಾಸ, ಹಾಗೆ ಮನೆ ಖರೀದಿ, ಭೂಮಿ ಖರೀದಿ, ವಾಹನ ಖರೀದಿಸುವ ಯೋಗಗಳು ಎಲ್ಲವೂ ಕೂಡ ನಿಮಗೆ ಪ್ರಾಪ್ತಿಯಾಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಸಂಪೂರ್ಣವಾಗಿ ಲಕ್ಷ್ಮೀ ದೇವಿಯ ಅನುಗ್ರಹವು ನಿಮ್ಮ ಕಡೆ ಇರುವುದರಿಂದ ನೀವು ಅದೃಷ್ಟದ ಒಂದು ಸಂಪೂರ್ಣವಾದ ಬೆಂಬಲವನ್ನು ಪಡೆದುಕೊಳ್ಳುತ್ತೀರಾ ಎಂದು ತಿಳಿಸಲಾಗಿದೆ. ಕುಂಭ ರಾಶಿಯವರ ಜೀವನದಲ್ಲಾಗುವಂತಹ ಬದಲಾವಣೆಗಳೇನು ಮತ್ತು ಗುರುಬಲವನ್ನು ಪರಿಪೂರ್ಣವಾಗಿ ಪಡೆದುಕೊಳ್ಳುವುದು ಹೇಗೆ ಅಂತ ನೋಡ್ತಾ ಹೋಗೋಣ. ಹೌದು, ಕುಂಭ ರಾಶಿಯವರು ಬಹಳ ಮುಖ್ಯವಾಗಿ ಕೆಲವೊಂದಿಷ್ಟು ಸಂದರ್ಭಗಳಲ್ಲಿ ಕಷ್ಟವನ್ನು ಅನುಭವಿಸುತ್ತಾ ನೋವುಗಳಿಂದ ತುಂಬಿದ ಜೀವನವನ್ನು ನಡೆಸಿದ್ದೀರಾ. ಅದೆಲ್ಲವನ್ನ ಕೂಡ ಈ ಒಂದು ಸಂದರ್ಭದಲ್ಲಿ ದೂರ ಮಾಡಿಕೊಳ್ಳಬಹುದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಒಂದು ಆಗಸ್ಟ್ ತಿಂಗಳು ಎಂಥದೇ ಕಷ್ಟಕರವಾದ ಸಮಯ ಬಂದರೂ ಕೂಡ ಅದನ್ನು ಎದುರಿಸಿ ನಿಲ್ಲುವಂತಹ ಶಕ್ತಿ ಮತ್ತು ಸಾಮರ್ಥ್ಯವನ್ನು ಈ ಒಂದು ಸಂದರ್ಭದಲ್ಲಿ ಪಡೆದುಕೊಳ್ಳಬಹುದಾಗಿದೆ. ನೀವು ಮಾಡುವಂತಹ ಕೆಲಸದಲ್ಲಿ ವಿಶೇಷವಾಗಿ ಲಾಭವನ್ನು ಕಂಡುಕೊಳ್ಳುತ್ತೀರಾ. ಎಲ್ಲ ರೀತಿಯ ಒಂದು ತೊಂದರೆಗಳು ದೂರವಾಗುತ್ತದೆ. ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುವಂತಹ ಸಮಯ ದೂರವಿಲ್ಲ. ಈ ಒಂದು ಸಂದರ್ಭದಲ್ಲಿ ಗುರುಬಲದ ಸಂಪೂರ್ಣ ಫಲ ಸಿಗ್ತಾ ಇರೋದ್ರಿಂದ ಈ ಒಂದು ವಿಶೇಷವಾದ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಕೂಡ ಬಂದಿರೋದ್ರಿಂದ ನಿಮಗೆ ಅದೃಷ್ಟ ಅನ್ನೋದು ಹೆಚ್ಚಾಗುತ್ತೆ. ಹೌದು, ವಿಶೇಷವಾಗಿ ಈ ಒಂದು ಆಗಸ್ಟ್ ಹನ್ನೊಂದನೇ ತಾರೀಕು ಗುರುಗಳ ಆರಾಧನೆ ಇರುವುದರಿಂದ ನೀವು ವಿಶೇಷವಾಗಿ ಸಂಪೂರ್ಣವಾಗಿ ಗುರುಬಲವನ್ನು ಪಡ್ಕೊಳ್ತೀರಾ. ಜೀವನದಲ್ಲಿ ಒಮ್ಮೆ ಗುರುಬಲ ಬಂದರೆ ಸಾಕು, ಎಂಥದೇ ಕಷ್ಟ ಇದ್ರೂ ಕೂಡ ದೂರವಾಗಿ ಎಲ್ಲವೂ ಕೂಡ ಸುಖ ನೆಮ್ಮದಿ ಪ್ರಾಪ್ತಿಯಾಗುತ್ತದೆ. ಅಷ್ಟೇ ಅಲ್ಲದೆ ಬಹಳ ಮುಖ್ಯವಾಗಿ ಏನು ಮಾಡಿದರೂ ಕೂಡ ಕುಂಭ ರಾಶಿಯವರಿಗೆ ಗುರುಬಲ ಆಕ್ಟಿವೇಟೆಡ್ ಆಗುತ್ತೆ ಅಂತ ಅನ್ನೋದನ್ನು ನೋಡೋದಾದರೆ ಬಹಳ ಮುಖ್ಯವಾಗಿ ಕುಂಭ ರಾಶಿಯವರಿಗೆ ಗುರುಗ್ರಹ ಧನಾಧಿಪತಿ, ಕುಟುಂಬಾಧಿಪತಿ, ಲಾಭಾಧಿಪತಿಯಾಗಿ ಪಂಚಮ ಸ್ಥಾನದಲ್ಲಿ ಅಂದರೆ ಐದನೇ ಮನೆಯಲ್ಲಿ ಮಿಥುನ ರಾಶಿಯಲ್ಲಿ ಗುರು ಇದ್ದಾನೆ. ನೀವು ಕುಂಭ ರಾಶಿಯವರಾಗಿದ್ದು ನಿಮಗೆ ಹಣ ಲಾಭವಾಗಬೇಕು ಅಂದರೆ ನಿಮಗೆ ಗುರುಬಲ ಅನ್ನೋದು ತುಂಬ ಚೆನ್ನಾಗಿ ಕೆಲಸ ಮಾಡಬೇಕು. ನಿಮ್ಮ ಕೋರ್ಟ್ ಕಚೇರಿ ಸಮಸ್ಯೆ ನಡೀತಾ ಇದ್ರೂ ಕೂಡ ಯಾವುದೇ ಚಿಂತೆ ಮಾಡಬೇಡಿ. ಗುರುಬಲ ಇರೋದ್ರಿಂದ ಜಯ ನಿಮ್ಮದೇ ಆಗುತ್ತೆ. ಆಸ್ತಿ ಖರೀದಿ ಮಾಡಬೇಕು, ಮನೆ ಕಟ್ಟಬೇಕು ಅಥವಾ ಹೊಸ ಕೆಲಸವನ್ನು ಆರಂಭ ಮಾಡಬೇಕು ಅಂತ ಅನ್ನೋರಿಗೆ ಕೂಡ ಗುರುಬಲ ಅನ್ನೋದು ತುಂಬ ಮುಖ್ಯ. ಅಂತಹ ಗುರುಬಲ ಈಗ ಕುಂಭ ರಾಶಿಯವರಿಗಾಗಿದೆ. ಆದರೆ ಇನ್ನು ನೀವು ಕಷ್ಟಪಡ್ತಾ ಇದ್ದೀರಾ, ಸಾಡೆ ಸಾತಿ ಕೊನೆ ಭಾಗ ಇರೋದ್ರಿಂದಾಗಿ ಸಾಡೆ ಸಾತಿಯ ಪ್ರಭಾವವು ಏನು ಗುರುಬಲವನ್ನು ಸಂಪೂರ್ಣವಾಗಿ ಪಡೆದುಕೊಳ್ಳಲು ಆಗ್ತಾ ಇಲ್ಲ ಅಂತ ಅನ್ನೋದಾದರೆ ಗುರುವಿನ ಆರಾಧನೆಯನ್ನು ಯಾವಾಗ ಹೇಗೆ ಮಾಡಬೇಕು ಅಂತ ತಿಳಿಸಿಕೊಡ್ತೀನಿ ನೋಡಿ. ಅದಕ್ಕೂ ಮುನ್ನ ಕುಂಭ ರಾಶಿಯವರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಕುಂಭ ರಾಶಿಯವರು ಬಹಳ ಸ್ವಾರ್ಥಿಗಳಾಗಿರುವುದಿಲ್ಲ. ತುಂಬ ಒಳ್ಳೆಯ ಮನಸ್ಸಿನಲ್ಲಿ ಯಾವುದೇ ರೀತಿಯ ಕಷ್ಟಗಳು ನೋವಿದ್ರೂ ಕೂಡ ಎಲ್ಲ ಕಷ್ಟಗಳನ್ನು ಸಹಿಸಿಕೊಂಡು ಮನಸ್ಸಿನಲ್ಲೇ ನುಂಗಿಕೊಂಡು ಜೀವನವನ್ನು ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಶತ್ರುಗಳ ಜೊತೆನೇ ನಗ್ನಗ್ತಾ ಇರುವಂತಹ ಮನಸ್ಥಿತಿಯನ್ನು ಹೊಂದಿರ್ತಾರೆ. ಏಕೆಂದರೆ ಕುಂಭ ರಾಶಿಯವರಿಗೆ ತುಂಬ ಶತ್ರುಗಳಿರ್ತಾರೆ. ಯಾರಿಗೂ ಸ್ವಲ್ಪವೂ ತೊಂದರೆ ಕೊಟ್ಟಿಲ್ಲ, ಆದರೂ ಕೂಡ ಎಲ್ಲವನ್ನ ಸಹಿಸಿಕೊಂಡು ಹೋಗುವಂತಹ ಗುಣ ಹೆಚ್ಚಾಗಿದೆ. ಕುಂಭ ರಾಶಿಯವರಿಗೆ ಶತ್ರುಗಳು ತುಂಬ ಇರ್ತಾರೆ. ಆದರೂ ಕೂಡ ಕುಂಭ ರಾಶಿಯವರು ಯಾರಿಗೂ ಸ್ವಲ್ಪನೂ ತೊಂದರೆ ಕೊಟ್ಟಿಲ್ಲ, ಆದರೂ ಕೂಡ ಬಹಳ ಶತ್ರುಗಳಿರ್ತಾರೆ. ಅದಕ್ಕೋಸ್ಕರ ಬಹಳ ಜ್ಞಾನವಂತರಾಗಿರ್ತಾರೆ, ತುಂಬ ಧೈರ್ಯವಂತರು, ಹಾಗೆ ಹಾಗೆ ವಿಚಾರಶೀಲರಾಗಿರ್ತಾರೆ, ಮನೋಭಾವ ಉಳ್ಳವರಾಗಿರ್ತಾರೆ. ಇವರು ಯಾವುದೇ ವಿಚಾರದಲ್ಲಿ ಸ ತಪ್ಪು ಸರಿಗಳನ್ನು ನೋಡದೆ ಒಪ್ಪಿಕೊಳ್ಳುವುದಿಲ್ಲ. ಅದರಲ್ಲೂ ಕೂಡ ತಪ್ಪಿತು ಅಂದರೆ ಯಾವುದೇ ಕಾರಣಕ್ಕೂ ಒಪ್ಪಿಕೊಳ್ಳೋದೇ ಇಲ್ಲ. ಮಾನಸಿಕವಾಗಿ ಶಕ್ತಿ ಮತ್ತು will power ಅನ್ನೋದು ಹೆಚ್ಚಾಗಿರುತ್ತೆ. ಕುಂಭ ರಾಶಿಯವರಿಗೆ ಅತಿ ಹೆಚ್ಚಾಗಿರುವಂತಹ ಬುದ್ಧಿವಂತಿಕೆಯ ಜೊತೆಗೆ ಇಷ್ಟವಿಲ್ಲದ ಕೆಲಸವನ್ನು ಯಾವುದೇ ಕಾರಣಕ್ಕೂ ಬಲವಂತವಾಗಿ ಮಾಡೋದಿಲ್ಲ. ಅವರ ಹತ್ತಿರ ಯಾರಾದರೂ ಕೆಲಸ ಮಾಡಿಸ್ತೀನಿ ಅಂತ ಯಾವುದೇ ಕಾರಣಕ್ಕೆ ಅದನ್ನು ಮಾಡುವಂತಹ ಮನಸ್ಥಿತಿ ಇರೋದಿಲ್ಲ. ಕೆಟ್ಟ ಕೆಲಸವನ್ನು ಮಾಡೋಕ್ಕೆ ಅವರು ಯಾವತ್ತೂ ರೆಡಿ ಆಗಿರೋದಿಲ್ಲ. ಯಾವುದೇ ಒಂದು ತಪ್ಪು ತಿಳುವಳಿಕೆಯನ್ನು ಕೂಡ ಅವ್ರು ಇನ್ನೊಬ್ರಿಗೆ ಹೇಳ್ಕೊಡೋದಿಲ್ಲ. ಅಷ್ಟು ಒಳ್ಳೆಯ ಮನಸ್ಥಿತಿಯನ್ನು ಅವರು ಹೊಂದಿರ್ತಾರೆ. ಕುಂಭ ರಾಶಿಯವರಿಗೆ ಈ ಒಂದು ವಿಶೇಷವಾದ ಆಗಸ್ಟ್ ತಿಂಗಳು ಶ್ರಾವಣ ಮಾಸದಿಂದ ಅದ್ಭುತವಾದಂತಹ ಪ್ರಯೋಜನಕಾರಿ ದಿನಗಳು ಆರಂಭವಾಗುತ್ತೆ. ಏಕೆಂದರೆ ಅವರ ಮನಸ್ಸು ಎಷ್ಟು ಒಳ್ಳೆಯದಾಗಿರುತ್ತೋ ಅವ್ರಿಗೆ ಅಂಥದ್ದೇ ಒಳ್ಳೆಯ ಒಳ್ಳೆಯ ಕೆಲಸಗಳು ಸಿಗ್ತಾ ಹೋಗುತ್ತೆ. ಇನ್ನೊಬ್ಬರಿಗೆ ಸಹಾಯ ಮಾಡುವಂತಹ ಗುಣ ಇರೋದ್ರಿಂದ ಕುಂಭ ರಾಶಿಯಲ್ಲಿ ಇರ್ತಕ್ಕಂತಹ ಜನರಿಗೆ ಜ್ಞಾನವನ್ನು ಎಲ್ಲರಿಗೂ ಕೂಡ ಬಳಸುತ್ತಾರೆ.
ಯಥೇಚ್ಛವಾಗಿ ಜ್ಞಾನ ಕುಂಭ ರಾಶಿಯವರಲ್ಲಿ ಇರುತ್ತೆ. ಅವರು ಆಫೀಸ್ನಲ್ಲೇ ಇದ್ರೂ ಕೂಡ ಯಾರಿಗೂ ಕೂಡ ತೊಂದರೆ ಕೊಡಲ್ಲ ಮತ್ತು ಅವರಿಗೆ ಗೊತ್ತಿರುವಂತಹ ಮಾಹಿತಿಯನ್ನು ಎಲ್ಲರಿಗೂ ಕೂಡ ಹೇಳ್ಕೊಡ್ತಾರೆ. ಬೇರೆಯವರ ತಪ್ಪುಗಳನ್ನು ಅತಿ ಬೇಗ ಗ್ರಹಿಸುವಂತಹ ಶಕ್ತಿ ಕೂಡ ಕುಂಭ ರಾಶಿಯವರಿಗೆ ಇರುತ್ತೆ. ಕೆಲವೊಮ್ಮೆ ತಮ್ಮ ಕೋಪದಿಂದ ತಾವೇ ಸಂಕಷ್ಟಕ್ಕೆ ಸಿಲುಕಿಕೊಳ್ಳುವಂತಹ ಸಂದರ್ಭಗಳನ್ನು ಅವರೇ ನಿರ್ಮಾಣ ಮಾಡಿಕೊಳ್ಳುವಂತಹ ಸಂಭವ ಕೂಡ ಅವರಿಗೆ ಜೀವನದಲ್ಲಿ ಬಂದಿರುತ್ತೆ. ಅದರಿಂದಾಗಿ ಕೂಡ ಏಕಾಂತ ಪ್ರಿಯರಾಗಿರ್ತಾರೆ. ಒಬ್ಬರೇ ಕೂತು ಯೋಚನೆ ಮಾಡುವಂತಹ ಮನಸ್ಥಿತಿ ಕೂಡ ಹೌದು, ಅವರಲ್ಲಿ ವಿಶೇಷವಾಗಿ ಲಾಭವನ್ನ ಪಡ್ಕೊಳ್ಳುವಂತಹ ಮನಸ್ಥಿತಿ ಇರುತ್ತೆ ಮತ್ತು ಜ್ಞಾನವಂತರಾಗಿರ್ತಾರೆ. ಇವರು ಜನನವಾಗ ಇವರಿಗೆ ಕುಂಭ ರಾಶಿಯಲ್ಲಿ ಜನನವಾಗಲು ಕಾರಣ ಮೂಲ ಕಾರಣ ಅಂತಂದರೆ ಅವರು ಕುಂಭ ರಾಶಿಯವರು ನಿಮ್ಮ ಜೀವನದಲ್ಲಿ ಪೂರ್ಣ ಮಾಡದೆ ಬಿಟ್ಟಿರುವಂತಹ ಕೆಲವು ಕೆಲಸ ಕಾರ್ಯಗಳು, ಅಂದರೆ ನೀವು ಹಿಂದಿನ ಜನ್ಮದಲ್ಲಿ ಬಿಟ್ಟಿದ್ದು ಅದು ಕುಂಭ ರಾಶಿಗೆ ಅನುಗುಣವಾಗಿರುವುದರಿಂದ ಖಂಡಿತವಾಗಿ ಕೂಡ ನೀವು ಈ ಕುಂಭ ರಾಶಿಯಲ್ಲಿ ಜನನವಾಗಿರ್ತೀರಾ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಕೆಲಸ ಕಾರ್ಯವನ್ನು ಸಂಪೂರ್ಣ ಮಾಡೋಕೆ ದೇವರು ನಿಮ್ಮನ್ನು ಕುಂಭ ರಾಶಿಯಲ್ಲಿ ಜನನ ಮಾಡಿರ್ತಾನೆ ಅಂತಲೇ ಹೇಳಲಾಗುತ್ತದೆ. ಅಷ್ಟೇ ಅಲ್ಲದೆ ಈ ಸಂದರ್ಭದಲ್ಲಿ ನೀವು ಕುಂಭ ರಾಶಿಯ ಅಧಿಪತಿ ಯಾರು ಅಂತ ಅಂದರೆ ಶನೇಶ್ವರ ಸ್ವಾಮಿ. ಕುಂಭ ರಾಶಿಯವರು ಹೇಳುವುದು ಒಂದೇ, ಸತ್ಯ, ಧರ್ಮ, ನ್ಯಾಯಯುತವಾದಂತಹ ದಾರಿಯಲ್ಲಿ ಮಾತ್ರ ನಾವು ನಡೆಯಬೇಕು ಅನ್ನುವಂಥದ್ದು. ಅತ್ಯಂತ ಬುದ್ಧಿವಂತರಾಗಿರ್ತಾರೆ. ಔಟ್ ಆಫ್ the box ಬೇರೆ ಯೋಚನೆನೇ ಮಾಡ್ತಾರೆ. ಲೇಖಕರು ಅನೇಕ ಜನ ಕುಂಭರಾಶಿಯಲ್ಲೇ ಹುಟ್ಟಿರ್ತಾರೆ. ಹಾಗೆ ಚಿಕ್ಕ ಮಕ್ಕಳಂತೆ ಮುಗ್ಧ ಮನಸ್ಸಿನವರು ಕುಂಭರಾಶಿಯವರಾಗಿರ್ತಾರೆ. ಎಂಥದ್ದೇ ಪರಿಸ್ಥಿತಿ ಬಂದರೂ ಕೂಡ ಎಲ್ಲ ಕಷ್ಟವನ್ನು ಪಡ್ತಾರೆ ಮತ್ತು ಎದುರಿಸ್ತಾರೆ. ಏನೇ ಒಂದು ಕೇಳಿದಾಗ ನಗುನಗ್ತಾ ಮಾತನಾಡುವಂತಹ ಗುಣವನ್ನು ಹೊಂದಿರ್ತಾರೆ. ಕುಂಭರಾಶಿಯಲ್ಲಿರುವಂತಹವರ ಮೆಚೂರಿಟಿ ಥಿಂಕಿಂಗು ಅಥವಾ ಯಾವುದೇ ಒಂದು ಜ್ಞಾನವಂತ ಕೆಲಸವನ್ನು ಮಾಡುವಂಥದ್ದು ಯಾರಿಗೂ ಕೂಡ ಬರೋದಿಲ್ಲ. ಆದರೂ ಕೂಡ ಅವರು ಈ ಒಂದು ಸಂದರ್ಭಗಳಲ್ಲಿ ಹೆಚ್ಚು ಕಷ್ಟವನ್ನು ಪಟ್ಟಿರ್ತಾರೆ. ಆದರೆ ಇನ್ನು ಮುಂದೆ ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ನಿಮಗೆ ವಿಪರೀತವಾದ ಗುರುಬಲ ಪ್ರಾಪ್ತಿಯಾಗ್ತಾ ಇರೋದ್ರಿಂದ ನೀವು ಎಲ್ಲ ಕಷ್ಟವನ್ನು ದೂರ ಮಾಡಿಕೊಂಡು ನೆಮ್ಮದಿಯ ಜೀವನವನ್ನು ಕಂಡುಕೊಳ್ತೀರಾ. ಸಾಲದಿಂದ ಎಲ್ಲ ಮುಕ್ತಿಯನ್ನು ಪಡ್ಕೊಳ್ಬಹುದು, ಲಾಭವನ್ನು ಕಂಡುಕೊಳ್ಬಹುದು. ವ್ಯಾಪಾರ ವ್ಯವಹಾರದಲ್ಲಿ ಅದೃಷ್ಟ ನಿಮ್ಮ ಕೈ ಹಿಡಿಯುತ್ತೆ ಅಂತಲೇ ಹೇಳಬಹುದು. ಇನ್ನು ನೀವು ಯಾವುದೇ ಒಂದು ಕೆಲಸವನ್ನು ಮಾಡಿದ್ರೂ ಕೂಡ ಅದರಲ್ಲಿ ತೊಂದರೆಗಳು ಹೆಚ್ಚಾಗ್ತಾ ಇದೆ ಅಂತ ಅಂದ್ಕೊಂಡಿದ್ರೆ ಗುರುಗಳ ಆರಾಧನೆಯನ್ನು ಮಾಡ್ಕೊಳ್ಳೋದ್ರಿಂದ ಎಲ್ಲ ರೀತಿಯ ಕಷ್ಟಗಳು ದೂರ ಆಗ್ತಾ ಹೋಗುತ್ತೆ. ನೀವು ಸಕ್ಸಸ್ಸನ್ನು ಕಂಡುಕೊಳ್ಬಹುದು. ಈ ಒಂದು ಗುರು ಸಂಚಾರ ನಿಮಗೆ ಬಂದಿರೋದ್ರಿಂದ ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಆಗುವಂತಹ ಬದಲಾವಣೆಗಳು, ಯಾವುದೇ ರೀತಿಯ ಒಂದು ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀರಾ ಎಲ್ಲವನ್ನ ಕೂಡ ತಿಳಿಸ್ಕೊಡ್ತೀವಿ. ಅದೇ ರೀತಿಯಾಗಿ ಕುಂಭರಾಶಿಯವರ ಜೀವನದಲ್ಲಿ ಏನಾದರೂ ತುಂಬ ಕಾಲದಿಂದ ಆರೋಗ್ಯ ಸಮಸ್ಯೆಗಳು ಉಂಟಾಗಿದ್ರೆ ಗುರುಬಲ ಇರೋದ್ರಿಂದ ಖಂಡಿತವಾಗಿ ಕೂಡ ನಿಮ್ಮ ಜೀವನದಲ್ಲಿ ಆರೋಗ್ಯ ಸಮಸ್ಯೆಗಳು ಒಂದಿಷ್ಟು ಸುಧಾರಣೆ ಆಗ್ತಾ ಹೋಗುತ್ತೆ. ಎಲ್ಲೋ ಒಂದು ವಿಚಾರವನ್ನು ನಾನು ಹೇಳ್ತೀನಿ, ಕೇವಲ ಮಾರ್ಗದರ್ಶನಕ್ಕೆ ಮಾತ್ರ ಈ ಗೋಚಾರ ಫಲವನ್ನು ಉಪಯೋಗಿಸ್ಕೊಳ್ಬೇಕು. ಮುಖ್ಯವಾಗಿ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಯೋಗ ಅನ್ನುವಂಥದ್ದು ಬಂದೇ ಬರುತ್ತೆ. ಆ ಯೋಗವನ್ನು ಯಾವ ರೀತಿ ಪಡೆದುಕೊಳ್ಳಬೇಕು ಅನ್ನುವಂಥದ್ದು ಗೊತ್ತಿರೋದಿಲ್ಲ. ಆದರೆ ಕೆಲವರು ಅವರ ಜಾತಕವನ್ನು ಪರಿಶೀಲಿಸಿ ಸಕ್ಸಸ್ ಆಗೋದು ಹೇಗೆ ಅಂತ ತಿಳಿದುಕೊಂಡಿರ್ತಾರೆ. ಹಾಗೆ ಈ ಒಂದು ಗುರು ಸಂಚಾರದಿಂದಾಗಿ ಮನೆಯಲ್ಲಿ ನಾನಾ ರೀತಿಯ ಬದಲಾವಣೆ ಆಗುವಂತಹ ಸಾಧ್ಯತೆಗಳು ಕೂಡ ಕುಂಭರಾಶಿಯವರಿಗಿದೆ.
ಇನ್ನು ದೈವ ಅನುಗ್ರಹ ಕೂಡ ಜಾಸ್ತಿ ಆಗುವಂತಹ ಎಲ್ಲ ಸಂಭವ ಕೂಡ ಹೆಚ್ಚಾಗಿದೆ. ಸಣ್ಣ ಪುಟ್ಟ ಏರುಪೇರಾಗುವಂಥದ್ದು, ಕೋಪ ಕೂಡ ಸ್ವಲ್ಪ ಹೆಚ್ಚಾಗುವಂತಹ ಸಾಧ್ಯತೆ ಇದ್ದು, ನೌಕರಿಯಲ್ಲಿ ಬದಲಾವಣೆ, ಇಷ್ಟ ಇಲ್ಲದ ಕಡೆ ವರ್ಗಾವಣೆ ಆಗುವಂತಹ ಸಾಧ್ಯತೆ ಇದೆ. ಆದ್ದರಿಂದ ನೀವು ಹೆದರುವ ಅವಶ್ಯಕತೆ ಇಲ್ಲ. ಅದರಿಂದ ನಿಮಗೆ ಲಾಭನೇ ಆಗುತ್ತೆ. ಹಾಗೆ ಕೋಪವನ್ನು ಆದಷ್ಟು ಕಂಟ್ರೋಲ್ ಮಾಡ್ಕೊಳ್ಳಿ. ಇದರಿಂದಾಗಿ ಜೀವನದಲ್ಲಿ ಲಾಭವನ್ನು ಕಂಡುಕೊಳ್ಬಹುದು. ಈಗ ಕೋಪ ಒಂದಷ್ಟು ಕಡಿಮೆ ಆಗಿರುತ್ತೆ. ಯಾಕಂದರೆ ಶನಿಯು ಒಂದಿಷ್ಟು ಪಾಠವನ್ನು ಕಲಿಸಿ ಕೋಪವನ್ನು ತಕ್ಕ ಮಟ್ಟಿಗೆ ನಿಮಗೆ ಕಡಿಮೆ ಮಾಡಿರ್ತಾರೆ. ಆದರೂ ಇನ್ನು ಕೋಪ ಜಾಸ್ತಿ ಬರ್ತಾ ಇದೆ, ಸ್ವಲ್ಪನೇ ನೀವು ಕಂಟ್ರೋಲ್ ಮಾಡ್ಕೊಳ್ಬೇಕು. ಅದರಿಂದಾಗಿ ತುಂಬ ಒಳಿತಾಗುತ್ತೆ. ಹಾಗೆ ಪ್ರ ಹಾಗೆಯೇ ಪತಿ ಪತ್ನಿಯ ನಡುವೆ, ಒಡ ಹುಟ್ಟಿದವರ ನಡುವೆ ಸ್ವಲ್ಪ ಮಾತುಕತೆಯಾಗಿ ನಿಮಗೂ ನಿಮ್ಮ ಜೀವನ ಸಂಗಾತಿಗೂ ಸಣ್ಣ ಪುಟ್ಟ ಜಗಳವಾಗುವಂತಹ ಸಾಧ್ಯತೆ ಇದೆ. ಆದರೆ ನಿಮ್ಮಿಂದ ಅಲ್ಲ, ನಿಮ್ಮ ಪತ್ನಿಯ ಅಣ್ಣ ತಮ್ಮಂದಿರ, ಪತಿಯ ಅಣ್ಣ ತಮ್ಮಂದಿರ ವಿಚಾರವಾಗಿ ಅವರು ನಿಮ್ಮನ್ನು ವಹಿಸಿಕೊಂಡು ಅವರನ್ನು ವಹಿಸಿಕೊಂಡು ಮಾತನಾಡಿ ನಿಮ್ಮಿಬ್ಬರಿಗೂ ಜಗಳ ಆಗುವಂತಹ ಸಾಧ್ಯತೆ ಬಹಳ ಜಾಸ್ತಿ ಕಾಣಿಸ್ತಾ ಇದೆ. ಆದ್ದರಿಂದ ನೀವು ಕುಂಭ ರಾಶಿಯವರು ಮಾಡಬೇಕಾದಂತಹ ಪರಿಹಾರ ಏನು ಅಂತ ನೋಡೋದಾದರೆ, ನೀವು ಗುರುವಿನ ಅನುಗ್ರಹವನ್ನು ಪಡೆದುಕೊಳ್ಳಬೇಕು. ಇನ್ನು ನೀವು ಗುರುವನ್ನು ಆರಾಧಿಸುವುದರಿಂದ ಬಹಳ ಅದ್ಭುತವಾದ ಲಾಭವನ್ನು ಪಡೆದುಕೊಳ್ಳಬಹುದು. ಈ ಒಂದು ಆಗಸ್ಟ್ ಹನ್ನೊಂದನೇ ತಾರೀಕು ಬಹಳ ವಿಶೇಷವಾದ ಪ್ರಶಸ್ತವಾದ ದಿನ ಅಂತ ಹೇಳಿದ್ರೆ ಸಾಧ್ಯವಾಗುತ್ತೆ. ಏಕೆಂದರೆ ಗುರುಗಳ ಆರಾಧನೆ ಬಂದಿರೋದ್ರಿಂದ ಈ ಒಂದು ದಿನ ನಿಮಗೆ ರಾಯರ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಹೌದು, ಕುಂಭ ರಾಶಿಯವರು ಈ ಒಂದು ವಿಶೇಷವಾದ ದಿನ ಈ ಒಂದು ಪರಿಹಾರವನ್ನು ಮಾಡಿದರೆ ಬಹಳ ಅದ್ಭುತವಾಗಿರುತ್ತೆ. ಆದರೆ ಈ ಒಂದು ಗುರುವಾರದ ದಿನ ನೀವು ಯಾವುದೇ ಒಂದು ಗುರುರಾಯರ ದೇವಸ್ಥಾನಕ್ಕೆ ಹೋಗಿ, ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಸಲ್ಲಿಸಿ ಬನ್ನಿ, ನಿಮಗೆ ಕಷ್ಟಗಳು ದೂರವಾಗುತ್ತೆ. ಅದರಲ್ಲೂ ಕೂಡ ಈ ಒಂದು ಆಗಸ್ಟ್ ಹನ್ನೊಂದನೇ ತಾರೀಕು ಗುರುವಿನ ಆರಾಧನೆ ಇರೋದ್ರಿಂದ ಈಗೇನು ಸಮಯ ನಿಮಗೆ ತುಂಬ ಇರುತ್ತದೆ. ಈ ಒಂದು ಸಮಯದಲ್ಲಿ ಗುರುವಾರದ ದಿನ ಗುರುಮಠಕ್ಕೆ ಹೋಗಿ ಬಂದರೆ ತುಂಬ ಒಳಿತಾಗುತ್ತೆ. ನಿಮ್ಮ ಕೈಲಾದಷ್ಟು ಸಹಾಯವನ್ನು ಬಡವರಿಗೆ ಮಾಡಿ, ಅನ್ನದಾನವನ್ನು ಮಾಡಿ, ವಿದ್ಯಾರ್ಥಿಗಳಿಗೆ ಪುಸ್ತಕ, ಪೆನ್ಸಿಲ್ ಅಂತ ಸಣ್ಣ ಪುಟ್ಟ ವಸ್ತುಗಳನ್ನು ಖರೀದಿ ಮಾಡಿ ಕೊಡಿಸಿ. ಹೌದು, ಹಾಗೂ ಅದೇ ರೀತಿಯಾಗಿ ಗುರುವಿಗೆ ಭಕ್ತಿಯಿಂದ ಹೂವು, ಹಣ್ಣು, ವಸ್ತ್ರ, ಕಾಣಿಕೆಗಳನ್ನು ಸಮರ್ಪಣೆ ಮಾಡಿ ನಮಸ್ಕಾರ ಮಾಡಿಕೊಳ್ಳಿ. ಮಂತ್ರಾಕ್ಷತೆಯನ್ನು ಪಡೆದು ಬಂದರೆ ಅದ್ಭುತವಾಗಿ ಗುರುಬಲ ಕೆಲಸ ಮಾಡಲು ಶುರುವಾಗುತ್ತೆ. ಅದನ್ನು ಹೊರತುಪಡಿಸಿ ನೀವು ಏನು ಮಾಡಬಹುದು ಅಂತ ಅಂದರೆ, ಮಂತ್ರಾಲಯಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿಗಳ ದರ್ಶನವನ್ನು ಮಾಡಿ ಬನ್ನಿ. ಅದು ಸಾಧ್ಯವಾಗದೇ ಇದ್ದರೆ ದತ್ತಾತ್ರೇಯ ದರ್ಶನ ಮಾಡಿ ಬನ್ನಿ. ಹೀಗೆ ಹಲವಾರು ಗುರುಗಳ ಸಾನ್ನಿಧ್ಯಗಳಿವೆ. ಅಲ್ಲಿ ಹೋಗಿ ದರ್ಶನವನ್ನು ಪಡೆದು ಪೂಜೆಯನ್ನು ಮಾಡಿಸಿ ಬಂದರೆ ಅತ್ಯುತ್ತಮವಾದಂತಹ ಫಲ ನಿಮಗೆ ಪ್ರಾಪ್ತಿಯಾಗುತ್ತದೆ. ನಿಮ್ಮ ಮನೆ ಹತ್ರ ಇರುವಂತಹ ದೇವಸ್ಥಾನಗಳು, ಗುರು ರಾಘವೇಂದ್ರ ಮಠ, ಈ ರೀತಿಯಾದ ಸಾನ್ನಿಧ್ಯಕ್ಕೆ ಹೋಗಿ ಇಪ್ಪತ್ತೆಂಟು ಪ್ರದಕ್ಷಿಣೆಯನ್ನು ಹಾಕಿ ಬನ್ನಿ. ಕಡ್ಡಾಯವಾಗಿ ಅರಿಶಿನ ಬಣ್ಣದ ವಸ್ತ್ರವನ್ನು ಧರಿಸಿ, ಕಡಲೆಕಾಳುಗಳನ್ನು ಗಂಟು ಕಟ್ಟಿ, ಎಲೆ ಅಡಿಕೆ, ತೆಂಗಿನಕಾಯಿ ಸಮೇತವಾಗಿ ದಕ್ಷಿಣೆ ಸಮೇತ ಗುರು ಸಾನ್ನಿಧ್ಯದಲ್ಲಿ ಅರ್ಪಿಸಿ ನಮಸ್ಕಾರ ಮಾಡಿ ಬಂದರೆ ಗುರುವಿನ ಅನುಗ್ರಹವನ್ನು ಪಡೆದುಕೊಳ್ಳಬಹುದು. ಅದೇ ರೀತಿಯಾಗಿ ನಿಮಗೆ ಶಿಕ್ಷಕರು ಅಥವಾ ನಿಮ್ಮ ತಾಯಿ ತಂದೆ ಅವರ ಆಶೀರ್ವಾದವನ್ನು ಖಂಡಿತವಾಗಿ ಪಡೆದುಕೊಳ್ಳಿ. ಮನೆಯಲ್ಲಿ ಇರುವಂತಹ ಕಷ್ಟಗಳು ದೂರವಾಗುತ್ತದೆ. ಎಲ್ಲ ರೀತಿಯ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆದುಕೊಳ್ಳಬಹುದು. ಕುಂಭರಾಶಿಯವರು ಆ ದಿನ ಬೆಳಗ್ಗೆ ಬೇಗ ಎದ್ದು ದತ್ತಾತ್ರೇಯ ಸ್ತೋತ್ರಗಳು, ಗುರುಗ್ರಹದ ಸ್ತೋತ್ರ, ರಾಘವೇಂದ್ರ ಸ್ವಾಮಿಗಳ ಜಪ ತಪ ಸ್ತೋತ್ರಗಳು, ಗುರುವಿನ ಸ್ತೋತ್ರಗಳನ್ನು ಪಠನೆ ಮಾಡಿ ನಿಮ್ಮ ಸಮಸ್ಯೆಗಳೆಲ್ಲವೂ ಬಗೆಹರಿಯುತ್ತದೆ. ಮೊದಲು ನೀವು ಈ ಕೆಲಸವನ್ನು ಮಾಡಿ ಬನ್ನಿ. ಏಕೆಂದರೆ ಈ ರೀತಿಯಾಗಿ ಮಾಡುವುದರಿಂದ ಖಂಡಿತವಾಗಿ ಕುಂಭರಾಶಿಯವರಿಗೆ ಗುರುವಿನ ಬಲ ಪರಿಪೂರ್ಣವಾಗಿ ಪ್ರಾಪ್ತಿಯಾಗುವಂತಹ ಸಾಧ್ಯತೆ ಬಹಳ ಜಾಸ್ತಿ ಇದೆ. ಇನ್ನು ನೋಡಿದ್ರಲ್ಲ ಸ್ನೇಹಿತರೆ, ಕುಂಭರಾಶಿಯವರು ತಮ್ಮ ಜೀವನದಲ್ಲಿ ಬಹಳಷ್ಟು ಕಷ್ಟ ನಷ್ಟ ನೋವುಗಳನ್ನು ಅನುಭವಿಸಿರ್ತೀರಾ. ಎಲ್ಲ ಕಷ್ಟಗಳಿಂದ ಹೊರಬರಲು ಅನೇಕ ಪ್ರಯತ್ನ ಪಡ್ತಾ ಇರ್ತೀರಾ. ಎಲ್ಲ ರೀತಿಯ ಕಷ್ಟಗಳನ್ನು ನೀವು ಈ ಒಂದು ಸಣ್ಣ ಪರಿಹಾರದ ಮೂಲಕ ಖಂಡಿತವಾಗ್ಲೂ ಕೂಡ ದೂರ ಮಾಡಿಕೊಂಡು ಒಳಿತನ್ನು ಕಂಡುಕೊಳ್ಳಬಹುದು. ಜೀವನದಲ್ಲಿ ಇನ್ನಷ್ಟು ಯಶಸ್ಸನ್ನು ಪಡೆದುಕೊಳ್ಳುತ್ತೀರಾ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.